ಸನ್ಮಾನ್ಯ ಸಿದ್ದರಾಮಯ್ಯನವರ ನೇತೃತ್ವದಲ್ಲಿ ಕರ್ನಾಟಕ ರಾಜ್ಯದಲ್ಲಿ ಸಮರ್ಥವಾದಂಥ ಆಡಳಿತ ಕೊಡುವುದರ ಮೂಲಕ 5 ಗ್ಯಾರಂಟಿಗಳನ್ನ ಯಥಾವತ್ತಾಗಿ ಜಾರಿ ಮಾಡಿ ಅಭಿವೃದ್ಧಿಗೆ ಪೂರಕವಾಗಿ ಎಲ್ಲ ಶಾಸಕರಿಗೆ ಅನುದಾನವನ್ನು ಕೊಡುವುದರ ಮೂಲಕ 2 ವರ್ಷ ಪೂರೈಸಿದೆ. ಅದಕ್ಕೆ ಮುಖ್ಯಮಂತ್ರಿಗಳಿಗೆ, ಉಪಮುಖ್ಯಮಂತ್ರಿಗಳಿಗೆ, ಸಂಪುಟದ ಎಲ್ಲ ಸಚಿವರಿಗೆ ಕರ್ನಾಟಕ ರಾಜ್ಯದ ಜನತೆಯ ಪರವಾಗಿ ವೈಯಕ್ತಿಕವಾಗಿ ಅಭಿನಂದನೆಗಳನ್ನು ಸಲ್ಲಿಸುವುದರ ಮೂಲಕ ವಿಜಯನಗರದಲ್ಲಿ ನಡೆಯತಕ್ಕಂಥ ನಮ್ಮ ಸಮಾವೇಶ ಬಹಳ ಅದ್ಭುತವಾಗಿ ಆಯೋಜನೆ ಕೂಡ ಮಾಡಿದ್ದೇವೆ. ಈಗಾಗಲೇ ಮಾನ್ಯ ಮುಖ್ಯಮಂತ್ರಿಗಳು ವೀಕ್ಷಣೆ ಮಾಡಿ ಅಲ್ಲಿ ವ್ಯವಸ್ಥೆನೂ ಕೂಡ ನೋಡ್ಲಿಕ್ಕೆ ಹೋಗಿದ್ದಾರೆ. ಒಂದು ಸಂತೋಷ ಅಂದ್ರೆ ಮುಖ್ಯಮಂತ್ರಿಗಳು ತಮ್ಮ ಆಡಳಿತದಲ್ಲಿ ಎಂಥ ಭಾರತೀಯ ಜನತಾ ಪಾರ್ಟಿಯವರು ಏನೇ ತೊಂದರೆ ಕೊಟ್ಟರು ಕೂಡ ಅದಕ್ಕೆ ಯಾವುದೇ ಜಗ್ಗದೆ ಬಗ್ಗದೆ ಒಂದು ಒಳ್ಳೆ ಆಡಳಿತ ಕೊಟ್ಟರೆ ಅದಕ್ಕೆ ಅದ್ರ ಜೊತೆಯಲ್ಲಿ ಕೆಪಿಸಿಸಿ ಅಧ್ಯಕ್ಷರಾಗಿ ಸನ್ಮಾನ್ಯ ಡಿ.ಕೆ. ಶಿವಕುಮಾರ್ ಸಾಹೇಬರು ಉಪಮುಖ್ಯಮಂತ್ರಿಗಳಾಗಿ ಇಬ್ಬರು ಜೋಡೆತ್ತುಗಳಾಗಿ ಕರ್ನಾಟಕದಲ್ಲಿ ಒಂದು ಇತಿಹಾಸವನ್ನ ನಿರ್ಮಾಣ ಮಾಡ್ಯಾರ, ಒಳ್ಳೆ ಸರ್ಕಾರ ಕೊಟ್ರ. ಅದಕ್ಕೆ ನಾನು ರಾಜ್ಯದ ಜನತೆಗೆ ಪರವಾಗಿ ಮಾನ್ಯ ಮುಖ್ಯಮಂತ್ರಿಗಳಿಗೆ ಅಭಿನಂದನೆಗಳನ್ನ ಸಲ್ಲಿಸ್ತೇನೆ. ಸರ್ಕಾರ 2 ವರ್ಷ ಸಮರ್ಥವಾಗಿ ಒಳ್ಳೆ ಕೆಲಸ ಮಾಡುತ್ತೆ ಅನ್ನುವಂಥ ವ್ಯವಸ್ಥೆ ಹೇಳೋದ್ರ ಮೂಲಕ ನನಗಂತೂ ಬಹಳ ಸಂತೋಷ ಆಗಿದೆ. ನವಲಗುಂದ ವಿಧಾನಸಭಾ ಕ್ಷೇತ್ರದಲ್ಲಿ ಈಗಾಗಲೇ ಅಭಿವೃದ್ಧಿ ಪರ್ವ ಪ್ರಾರಂಭ ಆಗಿದೆ. ಅದು ರಸ್ತೆಗಳಿರ್ಬೋದು, ಶಾಲೆಗಳಿರ್ಬೋದು, ಮತ್ತು ಇದೇ ರೀತಿಯಾಗಿ ಮಾಡಿದ್ರೆ ನನ್ನ ವೈಯಕ್ತಿಕವಾಗಿ ನನ್ನ ಕ್ಷೇತ್ರದ ಏನಂಗೆ ಉಳುಕಿ ಕ್ಷೇತ್ರಗಳಿಗೆ ಇನ್ನೂ ಬೇಕು ಬೇಡಿಕೆ ಅನ್ನುವಂಥ ಬೇಡಿಕೆಗಳಿದಾವೆ. ಈಗಾಗಲೇ ಮತ್ತೆ 50 ಕೋಟಿ ರೂಪಾಯಿ ಕೊಡ್ತಕ್ಕಂಥ ತೀರ್ಮಾನವನ್ನ ಮಾನ್ಯ ಮುಖ್ಯಮಂತ್ರಿಗಳು ತೀರ್ಮಾನ ತೆಗೆದುಕೊಂಡ್ರೆ ಅಭಿವೃದ್ಧಿಗೂ ಕೂಡ ಯಾವುದೂ ತೊಂದರೆ ಇಲ್ಲ. ಇವತ್ತು ಗ್ಯಾರಂಟಿನೂ ಸಮರ್ಥವಾಗಿ ಕೊಟ್ಟಿವಿ. ಒಂದು ಒಳ್ಳೆಯ ಸರ್ಕಾರವನ್ನು ನಡೆಸೀವಿ ಅಂತಕೊಂಡು ನನಗೆ ಹೆಮ್ಮೆ ಇದೆ. ಅದಕ್ಕೆಲ್ಲರೂ ವಿಜಯನಗರಕ್ಕೆ ಆಗಮಿಸ್ಬೇಕಂತಕೊಂಡು ಹೇಳಿ ರಾಜ್ಯದ ಜನತೆಗೆ ಮನವಿಯನ್ನ ಮಾಡ್ತೇನೆ.
ಸರ್, ಈಗ ಸರ್ಕಾರ 2 ವರ್ಷ ತುಂಬ್ತಿದೆ. ಈ ಸಂದರ್ಭದಲ್ಲಿ ಸಂಪುಟ ಪುನರ್ರಚನೆ ಆಗಬೇಕು ಅಂತ ಕೂಡ ಒತ್ತಡ ಕೇಳಿ ಬರ್ತಿದೆ ಸರ್.
ನೀವು ಆಕಾಂಕ್ಷೆ.